ಇಲ್ಲ ಇಲ್ಲ ಇಲ್ಲ, ಪೆಟ್ರೋಲ್ ಆಗೋತಲ್ಲ. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲ ಐತಪ್ಪ. ಹುಡ್ಕಿ ಒಂದ್ 10 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು. ಇಲ್ಲಾಂದ್ರೆ ನಮ್ ಕಾರಿಗೆ ಓಡಾಡಕ್ ಆಗಲ್ಲ. ಲೇ ಲೋಕಿ, ಯಾತದೆಲ್ಲ ಮಾಡ್ತಿರೋದ್ ನೀನು? ಓ, ಮಂಜ್ ಬಂದ ಮಂಜ್ ಬಂದ. ಹಂಗಾರ 15 ರೂಪಾಯಿದ ಹಾಕಿಸ್ಬೇಕು. ಇಬ್ರು ಕುಕ್ಕೊಂಡು ಹೋಗ್ಬೇಕು ಅಂತಂದ್ರೆ, ನಮ್ ಕಾರ್ ಇಬ್ಬರು ನಳಿಬೇಕು ಅಂದ್ರೆ 10 ರೂಪಾಯಿಗೆ ಸಾಕಾಗಲ್ಲ, 15 ರೂಪಾಯಿ ಹಾಕಿಸ್ಬೇಕು ಪೆಟ್ರೋಲ್. ಅಯ್ಯೋ ಬೆಂಕಿ. ಲೇ ಲೋಕಿ, ಯಾತನ ತಕೊಂಡ್ ಬಡ್ದ್ ಬಿಡೋಣ ಅನ್ನಿಸ್ತೈತ್ ನೀನ್ ಆಡೋದ್ ನೋಡಿದ್ರೆ. ಏನಿನ್ನ ಸಣ್ಣ ಹುಡ್ಗ ಎಳೇ ಮಗ ಆಡ್ದಂಗ ಆಡ್ತಾನೆ. ನಾಲ್ಕನೇ ಕ್ಲಾಸ್ ದನ ಆಗ್ಯಾವನೆ. ಅದೇ ಆಟ ಆಟ ಸಾಮಾನ್ ತಕೊಂಡು ಜುಯ್ ಪುಯ್ ಅನ್ಕೊಂಡು ಬರಸಿಕೆ. ಎಲ ಎಲ ನನ್ನ ಮಗನೇ ಕೋಳಿ ಹುಂಜ. ಹಾ, ಓ, ಈ ಸತಿನ ಸಿಬಿ ಜಾತ್ರೆಗೆ ಅಂಗಡಿ ಮುಂದೆಲ್ಲ ಬಿದ್ದು ಅಡ್ಡಾಡಿ ಧೂಳಗೆಲ್ಲ JCB ಕೊಡ್ಸ್ಕೊಂಡ್ ಬಂದವನೆ, ನನಗೆ ಹೇಳಕ್ ಬರ್ತಾನೆ. ಹೋಗ ಆಸೆಗೆ. ಅದೆಲ್ಲನ ಆಗೋತು. ಅದೆಲ್ಲ ಆಲನ ಸಿಬಿ ಜಾತ್ರೆ ಆಗಿ ಶಾನೆ ದಿನ ಐತೆ. ನೀನ್ ನನ್ನ ಮಗನ ಇವಾಗಿನ ಮಾತಾಡು, ಸಿಬಿ ಜಾತ್ರೆದೆಲ್ಲ ಮಾತಾಡ್ತೀನಿ. ಹಾಕೋ ಲೋರಿ ಹೊಡೆಯಕ್ಕಿ. ನನ್ನ ಮಗನೇಲೆ, ನೀನ್ JCB ತಕೊಂಬಂದೆ, ನನ್ ಕಾರ್ ತಕೊಂಬಂದೆ. ನೀನು JCBನ ಮಣ್ಣೊಡಿತೀನಿ, ನಾನ್ ಮಣ್ಣೊಡಿತೀನಿ ಅಂತಾನೆ ಎಲ್ಲನ ಮಣ್ಣಕ್ಕೆ ಹಾಕೊಂಡು ಯಾಳ್ದಾಡಿ ಮುರಾಕಿದ್ದ. ನನ್ ಕಾರಿನ ಚೆನ್ನಾಗಿ ಹೊಸಾದ್ರಂಗ್ ಇಟ್ಕೊಂಡಿದ್ದೀನಿ ಅಂತ ನೋಡಿ ತಿಗ್ದಾಗೆಲ್ಲ ಉರಿ ನಿಂಗೆ. ಲೋಕೆ, ಇದು ಯಾಕಲ್ಲ ಹಿಂಗ್ ಮಾತಾಡ್ತ? ನಾನ್ ಯಾಕಲ್ಲ ಉರಿ ಇಕ್ಕಮನ? ಆತಪ್ಪ, ನಿನ್ ಕಾರ್ಗೊಂದ್ ನಮಸ್ಕಾರ, ನಿನ್ಗೊಂದ್ ನಮಸ್ಕಾರ. ನಿನ್ ಕಾರ ತೊಳಕಿಕ್ ಬಂದ್ರೆ ಯಾತದ ಒಂದ್ ಹೇಳ್ತೀನಿ. ನಾನೇನ್ ಹೋಗ್ ಒಳಕಿಕ್ ಬರಂಗೇನಿಲ್ಲಮ್ಮ. ನಮ್ ಕಾರು ಹಿಂಗ್ ಸುಮ್ನೆ ಠಂಗಿ ಅಂತ ತೆಳ್ಳಿರೆ ಅದೇ ಸೀದಾ ಒಳ ಒಳಕೊಳ್ಟೋಕೈತೆ. ಹಂಗೆ ಇನ್ನ ಇನ್ನ ಕಂಡೀಷನ್ ಆಗೈತೆ. ಮೊನ್ನಿನ್ನ ನೀರ್ ಪರ ಎಲ್ಲ ಉಯ್ದು ಸರ್ವಿಸ್ ಮಾಡಿದೀನಿ. ಜಾಲ್ದ ಹಿಂಗೆ ಈ ಸುಮ್ನೆ ತೆಳ್ಳಿರೆ ನೂರಾಗ ಹೋಗ್ಬಿಡ್ತೈತಿ. ನೋಡಿ ಇವಾಗ ಹೆಂಗ್ ಹೋಕೈತಿ ಅಮ್ಮದ್ನ. ಹೆಂಗೆ ಹೆಂಗೆ ಈ ಸತಿ ಕಾರ್ ರೇಸಿಗ್ ಕರ್ಕೊಂಬ ಕೇಳಿರಪ್ಪ. ನಾನೇನ ಕೊಡಲ್ಲ ಅಂತ ಅಂದೆ ನನ್ ಕಾರ್ನ.
ಸರಿ, ಯಾತದ ಹೇಳ್ತೀನಿ ಅಂತ ಅಂದಲ್ಲ, ಯಾತಲ್ಲ ಮಂಜ? ಅಯ್ಯೋ ಗೊಣ್ಣೆ ಸುರುಕ್ ನನ್ನ ಮಗನೇ. ಹ, ಅಲ್ಲ, ಆಯ್ತು ಪೂಜೆ ಹಬ್ಬ ಮಾಡ್ತಾವ್ರೆ ಊರಾಗೆಲ್ಲಾನೆ. ನಾವ್ ಸೈಕಲ್ ಇರೋದೊಂದ ಮಂಡ ಸೈಕಲ್ ತಕೊಂಡೋಗಿ ಅದಕ್ಕೊಂದ್ರ ಒಟ್ಟು ನೀರು ಪಾರು ತೋರಿಸಿ ಉಜ್ಜಿ ತೊಳೆದು, ಇವತ್ತೊಂದಿನ ನನ್ನ ಯಾವ್ದನ ಒಂದೆರಡು ಹೂವು ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡೋಣ. ಆಯ್ತು ಪೂಜೆ ದಿನ ಅಂಬೋದೇನ್ ನಿಂಗೇನ್ ಅರಸಿಲ್ವೇ? ಹ, ಅದನ್ನು ಬಂದು ಮಕ್ಕಳಿಗೆ ತೇಳಿರೇನೆ ನಿನಗೆ? ನಿನ್ ತಲೆಗೆ ಹೋಗೋದು ಏನಲ್ಲ ಗೊಣ್ಣೆ ಸೊರ್ಕ. ಎಲೆ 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 ಎಲೆ, ಕಾರಟ್ಟು ಕಣಲ್ಲ ಮಂಜ. ಥೋ ಹೋಗತ್ತ. ಎಲೆ, ನಮ್ಮ ಅಪ್ಪ ಏನ ಎದಳಕ್ ಮುಂದಾಗೇನ ಗಾಡಿ ತಗೊಂಡು ಹೋಯ್ತ್ ಕಣಲ್ಲ. ನಾನು ಇದ್ಮೇಲೆ ಗಾಡಿ ತಗೊಂಡು ಹೋಗಿದ್ದಿದ್ರೆ ತಾಳ್ಸ್ಕೊಂಬತ್ತೀನಿ ಅಂತಾನೆ. ನನ್ಗೂ ಗ್ಯಾಪ್ನಕ್ ಬರೋದು ಸೈಕಲ್ ತಳಿಬೇಕು ಅಂಬೋದು. ಏ ಮರ್ತೆ ಹೋದೆ ಕಣಲೆ. ಇದು ಯಾವ್ದ ಇದು ಆಟ ಸಾಮಾನ್ ಕಾರ್ ನಿಕ್ಕೊಂಡು ತೆಳ್ಳಾಡ್ಕೊಂಡ್ ಕೂಕೊಂಡಿದ್ನಲ್ಲ, ನನ್ಗೆ ಎಲ್ಲ ಮರ್ತತ್ ಹೋಗತ್ತ. ಆಹಾ, ನೀನೆ ನೀನು ಸುಂದರಾಂಗ ಸುಂದರಾಂಗ ನೀನು, ಲಪ್ಪರ್ ನೀನು. ಹೋಗಿ ನೀನು ಸೈಕಲ್ ತಕೊಂಡ್ ಹೋಗು. ನಾನು ನಮ್ಮ ಅಜ್ಜಿ ಹೇಳಿದೀನಿ, ಅಟ್ಟದ್ನ್ಯಾಕೆ ಹಸ್ತಿರೋದ್ ನಂದ ಆಯಾ ಬೂಜನ್ನ ತಕ್ಕೊಂಡ್ ಕೊಡು, ನಾನ್ ತೊಳಿಬೇಕು ಅಂತಾನೆ. ನಿಂದು ಡೇವಿಡ್ ಪುತ್ರನ ಎಳ್ಕೊಂಡ್ ಹೋಗು. ಹೋಗಿ ಕೆರೆ ಕಡೆ ತಕೊಂಡ್ ಹೋಗಿ ಒಂದ್ರ ಒಟ್ಟ ಜಾಲ್ಸ್ಕೊಂಡು ತಕೊಂಬಂದ್ ಎರಡು ಹೂವ ಇಕ್ ಪೂಜೆ ಮಾಡೋಣ. ಹ್ಞೂ ಸರಿ ಕಣ ಮಂಜ. ನಿಂದ ಇನ್ನನ ಅಟ್ಟದ ಮೇಲಿಂದ ತೆಗಿಯೋದಂದ್ರ ಒಟ್ಟು ತಡ ಆಕೈತೆ. ನೀ ಹೋಗಿರು, ಹೋಗಿ ಸೈಕಲ್ ತಕ್ಕೊಂತಿರು. ನಾನ್ ಇಲ್ಲೇನ ತಕ್ಕೊಂಡು ಬ್ಲೂ ಪವ್ ಹೋಗಿತೋ ಇಲ್ವೋ ಕಣಲ್ಲೇ, ನೋಡೇ ಇಲ್ಲ. ಹಂಗೆ ನೋಡ್ಕೊಂಡು ಬ್ಲೂ ಹೋಗಿದ್ರೆ ಬ್ಲೂ ಹೊಡ್ಕೊಂಡ್ ಬರ್ತೀನಿ, ಇಲ್ಲ ಮನೆಗೆ ಪಂಪ್ ಐತೆ ಹೊಡ್ಕೊಂಡ್ ಬರ್ತೀನಿ. ಹೋಗು, ಹೋಗಿ ನಿನ್ ಸೈಕಲ್ನ ತೊಕ್ಕ ಅಷ್ಟೊತ್ತಿಗೆ. ಹ್ಞೂ ಹ್ಞೂ ಹ್ಞೂ, ಸರಿ ಸರಿ ಸರಿ. ಜಾಲ್ದ್ ಬಾ, ಸರಿನಾ? ಅದಕ್ಕಿಂತ ಇನ್ನೊಂದು ಯಾತನೋ ಆಟ ಸಾಮಾನ್ ಸಿಕ್ತು ಅಂತಾನೆ, ತೆಳ್ಳಾಡ್ಕೊಂಡ್ ಕುತ್ಕೊಂಬೇಡ ಇಲ್ಲಿ. ಇಲ್ಲ, ಅರ್ಧ ದಿನ ಮಾಡ್ಕೊಂಡ್ ಬೇಡ ನೀನು. ಇಲ್ಲ ಇಲ್ಲ ಕಣ್, ಹೋಗಲ್ಲ ಮಂಜ, ಜಾಲ್ದ್ ಬರ್ತೀನತ್ತ. ಹ್ಞೂ ಸರಿ ಸರಿ. ಹೆಂಗುನ ನಿಮ್ ಕೃಷಿ ಮಾಡ್ದಾಗ ನೀರಿದಾವಲ್ಲ, ಇವನ್ನೇ ಉಕ್ಕೊಂಡು ಉಕ್ಕೊಂಡು ತೊಳ್ಕೊಂಬಂದ್ ಕಣಲ್ಲ ಮಂಜ. ಅದಕ್ಕೇನಂತಿ, ತೊಳ್ಕೊಂಬಂದ್ ಹೇಳು. ಎಲ್ಲೋ ಹೋಗಿ ನೀರು ಶನಕಿಲ್ಲದ ನೀರು ತೊಳೆಯಕ್ಕಿಂತಾನೆ ನಮ್ ಕೃಷಿ ಮಾಡ್ದಾಗೆ ಬೋಲ್ ಶನಕವ್ ನೀರು, ಇವ್ರವ್ಗೆ ತೊಳ್ಕೊಂಬಂದ್ಕೊಂಬಿಡಲ್ಲೋಕೆ. ಹ್ಞೂ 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 ಸರಿ ಬಾ. ಎಲ್ಲನ ನೀರು ಉಕ್ಕೊಂಡು ಉಕ್ಕೊಂಡು ನೀಟಾಗಿ ಆ ಪೋಕ್ಸು ಚೈನ್ ತೆಗೆ ಎಲ್ಲನ ತುಕ್ಕಿಡ್ದಂಗ ಆಗ್ಬಿಟ್ಟೈತ್ ಕಣೋ. ಹಂಗೆ ಇದ್ರೆ ಚೈನ್ ಎಲ್ಲನ ಕೆಟ್ಟೋಕೈತೆ ತುಳಿಯಕ್ ಆಗಲ್ವೇಂತಿ. ನಮ್ಮ ಅಪ್ಪ ಏನೂ ಹೋಗಿತ್ ನಕ್ಕೆ. ಸರಿಯಾಗಿ ನೇರಪ್ಪಾಗ ನೋಡ್ಕೊಂಬಲ್ಲ ಏನೂ ಇಲ್ಲ, ಸೈಕಲ್ನೇ ಸುಮ್ನೆ ತಕೊಂಬಂದು ಶೋಗಿಕ್ಕಿದ್ಯಾ ಅಂತಾನೆ. ಅಯ್ಯೋ, ನಿಮ್ಮ ಅಪ್ಪ ಹೆಂಗಂತ, ನಮ್ಮಜ್ಜಿ ಪೂರ್ತಿ ಸಹಸ್ರನಾಮ ಮಂಗಳಾರತಿ ಮಹಾಮಂಗಳಾರತಿ ಎಲ್ಲ ಮಾಡಿ ಮಕ್ಕಳು ಕೊಡಿಸ್ತು. ನಿಂಗೆ ಯಾಕ್ಲ ಬೇಕು ಸೈಕಲ್ಲು, ಹಂಗೆ ಹಿಂಗೆ ಅಂತಾನ ಉಗಿತಪ್ಪ. ಇವ್ರಿರದೇ ಉಗ್ಗಕ್ಕೆ, ನಾವಿರದೇ ಹುಗಿಕೆ ಮಕ್ಕಿ. ಅವ್ರು ಹೋಗಿದ್ರೆ ಹಿಂಗೆ ಹಂಗ ಮಕ ವಾದಿಸ್ಕೊಂಡು ಉಗ್ದಿರೋದ್ನ ನೋಡ್ತಾ ಇರ್ಬೇಕಷ್ಟೇನೆ. ಬಾ ಬಾ ಬಾ. ತಕ ಬಾ ಇವಾಗ ಒಂದ್ರ ಒಟ್ಟು ಮುಂದಕ್ಕೆ ಸೈಕಲ. ತಳಕಮನ.
ದೊಡ್ಡ ದೊಡ್ಡದಾಗ ಹಂಗಂಗ್ ತೊಳ್ದಿದೀವಿ. ಹೆಂಗನ ಏನ್ ಧೂಳು ಪುಳು ಕಾಮಲ್ಲಲ್ರಿ, ಚೆನ್ನಾಗಿ ತೊಳ್ದಿದೀವಿ. ಹೆಂಗ್ ಹೇಳ್ತಿಯಲ್ಲ ಮಂಜ, ದೊಡ್ಡ ದೊಡ್ಡದಾಗೆಂತಿ ಚೆನ್ನಾಗಿ ತೊಳ್ದಿದೀವಿ ಕಣ ಹೇಳಲು. ಒಂದ್ ರೋಡ್ ಧೂಳ್ ಕಾಮಲ್ಲ ಹಂಗೇನ ಫಣಗೊಡ್ತೈತೆ ಫಣಗೊಡ್ತೈತೆ ಸೈಕಲ್ಗಳು. ಇವನು ದೊಡ್ಡ ದೊಡ್ಡದಾಗ ತೊಳ್ತೀವಿ ಅಂತಾನೆ. ಹ್ಞೂ ಸರಿ ಸರಿ ನಡಿ, ಹೆಂಗನ ಹೂವಲ್ಲ ಹೂವು ಹಾಕಿ ಪೂಜೆನ ಮುಗಿಸ್ಬಿಡ ನಡಿ ಜಾಲ್ದು. ಹ್ಞೂ ಹ್ಞೂ ತಕ ಸೈಕಲ್ ತುಳ್ಕೊಂಡೆ ಹೋಗೋಣ. ಎಲೆ ಎಲೆ ಎಲೆ, ಪಾಸ್ ಬತ್ತಾವ್ ಕಣೋ, ಪಾಸ್ ಬತ್ತಾವ್ ಕಣೋ. ಅವನು ಇತ್ತೀಚೆಗೆ ಕತೆ ತುಳಿಯೋದ್ ಕಲ್ತಿರೋದ್ ಸೈಕಲ್ನ. ಒಂದ್ ರೋಡ್ ಸೈಡಕ್ ನಿಲ್ಸೋ, ಸೈಡಕ್ ನಿಲ್ಸೋ. ಅರೆ ಮಂಜುಂದು ಅಣ್ಣ, ನಮ್ದುಗೆ ಬ್ರೇಕ್ಗೆ ಸಿಗ್ತಾ ಇಲ್ಲ. ಅಯ್ಯೋ ನನ್ನ ಮಗನೇ ಪಾಶ, ಸೈಕಲ್ ಬ್ರೇಕ್ ಒಮ್ಮದಿರ್ತೈತೆ ಕಣೋ ಕೋತಿ ನನ್ನ ಮಗನೇ, ಅದನ್ನ ಬ್ರೇಕ್ ಹಿಡಿಯೋದ್ ಕಲ್ತ್ಕೊಳ್ಳೋ ಫಸ್ಟ್. ಚೆಚ್ಕೊಂಡ್ ಬಂದು ಏನ್ ಎಂಬತ್ತರಕ್ ಬತ್ತಾನ್ ತುಣಿತಿರೋದೆ ಕತ್ರಿ. ಅವ್ವ, ಸೈಕಲ್ ಅಡಿಕ್ ನಿಂಬೆಹಣ್ಣೆ ಕತ್ಸನ ಅಂದ್ರೆ ನಮ್ಮೇಲೆ ಸೈಕಲ್ ಹಚ್ಚಿ ನಮ್ಮನ್ನೇ ಆಯ್ ಪೂಜೆ ನಿಂಬೆಹಣ್ಣು ಮಾಡ್ಬಿಟ್ಟಲ್ಲೋ ಪಾಸ ಲೋಪಾರ್. ಅರೆ ಮಂಜುಂದು ಅಣ್ಣ, ನಿಮ್ದಿಗೆ ಮಾಲೂಮ್ ನೈ, ನಮ್ದಿಗೆ ತುಳಿಯೋದು ಮಾತ್ರಗೆ ಬಂದ್ಬಿಟ್ಟೈತೆ. ಇಷ್ಟ ಹಬ್ಗೆ ಮಾಡೋದು, ಆಮೇಕಿನ್ನ ಬ್ರೇಕ್ ಇಳಿಯೋದು ನಮ್ದಿಗೆ ಇನ್ನ ಕಲಿತಾ ಐತೆ ಮಂಜುನು ಅಣ್ಣ, ನಿಮ್ದಿಗೆ ಗೊತ್ತಿಲ್ಲ. ನಮ್ದಿಗೆ ಬರ್ತಾ ಇರೋದು ನೋಡ್ಬಿಟ್ಟು ನಿಮ್ದಿಗೆ ಸೈಡ್ಗೆ ಹೋಗ್ಬೇಕು ಇಲ್ಲ ಮಂಜುನು ಅಣ್ಣ.